ಇತ್ತೀಚೆಗೆ ನಮ್ಮ ಜಿಲ್ಲಾ ಪೊಲೀಸ್ನವರು ಸರ್ಕಾರದ ನಿರ್ದೇಶನದ ಮೇರೆಗೆ ನಮ್ಮ ಜಿಲ್ಲೆಯ ಕಾನೂನು ಸುವ್ಯವಸ್ಥೆ ಕಾಪಾಡಲಿಕ್ಕೆ ಮತ್ತು ಕ್ರೌಡ್ ಮ್ಯಾನೇಜ್ಮೆಂಟ್ಗೋಸ್ಕರ, ಅದ್ರ ಜೊತೆಗೆ ಟ್ರಾಫಿಕ್ ಮ್ಯಾನೇಜ್ಮೆಂಟ್ಗೋಸ್ಕರ ಒಂದು ಹೊಸ ಅತ್ಯಾಧುನಿಕ ತಂತ್ರಜ್ಞಾನದ ಒಂದು ಹೊಸ ಡ್ರೋನ್ ಕ್ಯಾಮ್ರಾವನ್ನು ಖರೀದಿ ಮಾಡಿದ್ದೀವಿ. ಇದರ ಟ್ರೈನಿಂಗ್ ನಮ್ಮ ಪ್ರತಿಯೊಬ್ಬ ಜಿಲ್ಲಾ ಪೊಲೀಸ್ ಘಟಕದ ವತಿಯಿಂದ ಪ್ರತಿಯೊಂದು ಪೊಲೀಸ್ ಠಾಣಾ ಮಟ್ಟದ ಸಿಬ್ಬಂದಿಗಳಿಗೆ ಇದರದ್ದು ಟ್ರೈನಿಂಗ್ ಕೂಡ ನಾವು ಕೊಡ್ತಾ ಇದ್ದೀವಿ. ಇವತ್ತು ನೀವು ನೋಡ್ತಾ ಇರೋ ಹಾಗೆ ನಮ್ಮ ರಾಮದುರ್ಗ ಉಪವಿಭಾಗದ 5 ಪೊಲೀಸ್ ಠಾಣೆಯ ಸಿಬ್ಬಂದಿಗಳು ಬಂದಿದ್ದಾರೆ. ಪ್ರತಿಯೊಂದು ಪೊಲೀಸ್ ಠಾಣೆಯಿಂದ ನಾವು ಇಬ್ಬಿಬ್ಬರು ಸಿಬ್ಬಂದಿಗಳಿಗೆ ನಾವು ಟ್ರೈನಿಂಗ್ ಕೊಡ್ತಾ ಇದ್ದೀವಿ. ಸೊ that ಅವರು ಠಾಣಾ ವ್ಯಾಪ್ತಿಯ ಯಾವುದೇ ಕಾನೂನು ಸುವ್ಯವಸ್ಥೆಗೆ ಸಂಬಂಧಪಟ್ಟಂಥ ಘಟನೆಗಳಿರಲಿ ಅಥವಾ ಜಾತ್ರೆಗಳಿರಲಿ, ಹಬ್ಬ ಹರಿದಿನಗಳಿರಲಿ, ಯಾವಾಗ ಬೇಕೋ ಅದನ್ನು ಉಪಯೋಗ ಮಾಡಲಿಕ್ಕೆ ಅವರು ಸಶಕ್ತರಾಗಬೇಕು ಅಂತೇಳಿ. ನಾವು ಇವಾಗ ಒಂದು ನಮ್ಮಂಥ ದೊಡ್ಡ ಜಿಲ್ಲೆಗೆ ಸಾಕಾಗ್ಲಿಕ್ಕಿಲ್ಲ, ಮುಂದಿನ ದಿನಗಳಲ್ಲಿ ಮತ್ತಷ್ಟು ಒಳ್ಳೆ ಕ್ಯಾಮ್ರಾವನ್ನ ನಾವು ಖರೀದಿ ಮಾಡ್ತೀವಿ. ಅಟ್ಲೀಸ್ಟ್ ನಮ್ಮ ಸಬ್ ಡಿವಿಷನ್ಗೆ ಒಂದೊಂದಾದರೂ ಆಗಬೇಕು ಅನ್ನೋಂಥದ್ದು ನಮ್ಮ ಉದ್ದೇಶ. ಈ ಡ್ರೋನ್ ಕ್ಯಾಮ್ರಾ ಒಂಥರ ನಮ್ಮ ಇದಕ್ಕೆ ಏನಂತಾರೆ ಫೋರ್ಸ್ ಮಲ್ಟಿಪ್ಲೈಯರ್ ಇದ್ದಂಗೆ. ಈ ಎಷ್ಟು ಜನ ಸೇರಿರ್ತಾರೆ ಅನ್ನೋದನ್ನ ನಮ್ಮ ಪೊಲೀಸರು ಅಲ್ಲಿ ಹೋಗಿ ನೋಡ್ಬೇಕಾದಂತ ಅವಶ್ಯಕತೆ ಇರಲ್ಲ. ಅಥವಾ ಯಾವುದೋ ಒಂದು ಎಮರ್ಜೆನ್ಸಿ ಸರ್ವಿಸಸ್.